ನಮಸ್ತೆ ಫ್ರೆಂಡ್ಸ್, Nandi vlogsಗೆ ಸ್ವಾಗತ ಸುಸ್ವಾಗತ. ಪಿತೃಪಕ್ಷ ಅಂದರೆ ಏನು, ಪಿತೃಪಕ್ಷದ ಮಹತ್ವ ಏನು? ಈಗಾಗಲೇ ಪಿತೃಪಕ್ಷ ಅನ್ನೋದು ಪ್ರಾರಂಭವಾಗಿ ಐದಾರು ದಿವಸ ಆಗಿದೆ. ಈ ಪಿತೃಪಕ್ಷ ಅನ್ನೋದು ಸೆಪ್ಟೆಂಬರು ಇಪ್ಪತ್ತೊಂದನೇ ತಾರೀಕಿನವರೆಗೂ ಸಹ ಇರುತ್ತದೆ. ಎಂಟನೇ ತಾರೀಕು ಸೆಪ್ಟೆಂಬರ್ನಿಂದ ಪಿತೃಪಕ್ಷ ಅನ್ನೋದು ಆಚರಣೆ ಶುರುವಾಗಿದೆ. ಇದರ ಮಹತ್ವ ಅನ್ನೋದೇನು, ಪಿತೃಪಕ್ಷ ಹಂಗಂದರೆ ಏನು ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಬನ್ನಿ. ಹಿಂದೂ ಧರ್ಮ ಪಿತೃಪಕ್ಷ ಆಚರಣೆ ಹಿಂದಿನ ಇತಿಹಾಸ ಹಾಗೂ ಅದರ ಮಹತ್ವ ಏನು ಅಂತ ತಿಳ್ಕೊಳ್ಳೋಣ. ಮನೆಯ ಹಿರಿಯರು ಗತಿಸಿದ ಬಳಿಕ ಅವರಿಗೆ ಸಲ್ಲಿಸಬೇಕಾದ ಗೌರವವನ್ನು ಸುಮಾರು ಹದಿನಾರು ದಿನಗಳ ಕಾಲ ನೀಡಬೇಕಾದ ಧಾರ್ಮಿಕ ಕ್ರಿಯೆಯನ್ನು ಹಿಂದೂ ಧರ್ಮದಲ್ಲಿ ಅನುಸರಿಸಲಾಗುತ್ತದೆ. ಈ ಕ್ರಿಯೆಗೆ ಪಿತೃಪಕ್ಷ ಅಥವಾ ಶ್ರಾದ್ದ ಎಂದು ಕರೆಯಲಾಗುತ್ತದೆ. ಇದರಿಂದ ಗತಿಸಿದವರ ಆತ್ಮಗಳಿಗೆ ಮೋಕ್ಷ ಅನ್ನೋದು ಪ್ರಾಪ್ತಿಯಾಗುತ್ತೆ ಎಂದು ಹೇಳಲಾಗಿದೆ. ಪಿತೃಪಕ್ಷ ಅಥವಾ ಶ್ರಾದ್ದದ ಹಿಂದೆ ಇರುವ ಇತಿಹಾಸ ಏನು ಅಂತ ನೋಡೋಣ. ಪುರಾಣದ ಕಥೆಯೊಂದರಲ್ಲಿ ಪುರಾಣದ ಕಥೆಯೊಂದರಲ್ಲಿ ವಿವರಿಸಿದ ಪ್ರಕಾರ ಮಹಾಭಾರತದ ವೀರಯೋಧ ಕರ್ಣನ ಮರಣದ ಬಳಿಕ ಆತ ಸ್ವರ್ಗಕ್ಕೆ ಆಕ ಆಗಮಿಸುತ್ತಾನೆ. ಸ್ವರ್ಗದಲ್ಲಿ ಈತನಿಗೆ ಅಪ್ಪಟ ಚಿನ್ನದಲ್ಲಿ ತಯಾರಿಸಲಾದ ಆಹಾರವನ್ನು ನೀಡಲಾಗುತ್ತದೆ. ಇದು ಕರ್ಣನಿಗೆ ಕೋಪ ಬರಿಸುತ್ತದೆ. ಒಂದು ದಿನ ಕರ್ಣ ಇಂದ್ರನ ಬಳಿ ಹೋಗಿ ತನಗೆ ಸಾಮಾನ್ಯ ಊಟವನ್ನೇಕೆ ನೀಡಲಾಗುತ್ತಿಲ್ಲ ಎಂದು ಕೇಳುತ್ತಾನೆ. ಈ ಪ್ರಶ್ನೆ ನಸುನಕ್ಕ ಇಂದ್ರ ಹೀಗೆನ್ನುತ್ತಾನೆ, ಕರ್ಣ ಜೀವಂತನಾಗಿದ್ದಾಗ ಹಲವಾರು ದಾನ ಧರ್ಮದ ಕಾರ್ಯವನ್ನು ಮಾಡುತ್ತಿದ್ದ. ಆತ ಬಡಜನರಿಗೆ ಚಿನ್ನದ ಆಭರಣಗಳನ್ನು ದಾನ ರೂಪದಲ್ಲಿ ನೀಡುತ್ತಿದ್ದ. ಆದರೆ ಈ ಸಮಯದಲ್ಲಿ ಆ ಬಡಜನತೆಗೆ ಚಿನ್ನಕ್ಕಿಂತಲೂ ಹೆಚ್ಚಾಗಿ ಆಹಾರ ಅಗತ್ಯವಿತ್ತು. ಹಾಗಾಗಿ ಬಡಜನತೆ ಚಿನ್ನ ನೀಡಿದ ಕರ್ಣನಿಗೆ ಚಿನ್ನದ ಬದಲು ಊಟ ನೀಡಬಾರದಿತ್ತೇ ಎಂದು ಮನಸ್ಸಿನಲ್ಲಿಯೇ ಅವಲತ್ತುಕೊಳ್ಳುತ್ತಿದ್ದರು. ಇದೇ ಕಾರಣಕ್ಕೆ ಆತ ಚಿನ್ನದ ಊಟವನ್ನೇ ಸ್ವರ್ಗದಲ್ಲಿ ನೀಡಲಾಗುತ್ತಿತ್ತು. ನೋಡಿ, ನಾವು ಏನಂದರೆ ಹೇಳ್ತೀವಿ, ನಾವು ಏನು ಬಿತ್ತಿರ್ತೀವೋ ಅದೇ ಬೆಳಿತೀವಿ ಅಂತ ಹೇಳ್ತೀವಿ. ಅಂದರೆ ನಾವು ಮಾಡಿರೋ ಪುಣ್ಯ ಅನ್ನೋದು ಏನು ಮಾಡಿರ್ತೀರೋ ಅದೇ ನಮಗೆ ಪುಣ್ಯವಾಗಿ ಲಭಿಸುತ್ತೆ ಅನ್ನೋದನ್ನು ಈ ಕತೆ ಮೂಲಕ ನಿಮಗೆಲ್ಲ ಗೊತ್ತುಪಡಿಸ್ತಾ ಇದ್ದೀವಿ.
ಈ ದೋಷವನ್ನು ಸರಿಪಡಿಸಲು ಇಂದ್ರ ಕರ್ಣನನ್ನು ಮತ್ತೊಮ್ಮೆ ಭೂಲೋಕಕ್ಕೆ ಕಳುಹಿಸಿದ. ಮತ್ತೊಮ್ಮೆ ಭೂಮಿಗೆ ಬಂದ ಕರ್ಣ ಹದಿನಾರು ದಿನ ಜೀವಂತವಿದ್ದ ಈ ಅವಧಿಯಲ್ಲಿ ಅಗತ್ಯವಿದ್ದವರಿಗೆ ಆಹಾರವನ್ನು ದಾನ ಮಾಡಿ ತನ್ನ ದೋಷವನ್ನು ಸರಿಪಡಿಸ ಸರಿಪಡಿಸಿಕೊಂಡ. ಬಳಿಕ ಮತ್ತೊಮ್ಮೆ ಸ್ವರ್ಗಕ್ಕೆ ತೆರಳಿದ. ಈ ಹದಿನಾರು ದಿನಗಳನ್ನೇ ಪಿತೃಪಕ್ಷ ಎಂದು ಸಹ ಕರೆಯಲಾಗುತ್ತದೆ. ಅಂದಿನಿಂದ ಜನರು ಈ ವಿಧಿಯನ್ನು ಅನುಸರಿಸುತ್ತಾ ಬಂದಿದ್ದು, ಹಿರಿಯರು ವಿಧಿವಶರಾದ ಬಳಿಕ ನಂತರದ ಹದಿನಾರು ದಿನಗಳ ಕಾಲ ಅವರ ಆತ್ಮಗಳು ನಮಗೆ ಆಶೀರ್ವಾದ ನೀಡಲು ಭೂಲೋಕಕ್ಕೆ ಬರುತ್ತವೆ ಎಂದು ನಂಬುತ್ತಾರೆ. ಈ ಅವಧಿಯಲ್ಲಿ ತರ್ಪಣ, ಶ್ರಾದ್ದ, ಪಿಂಡದಾನ ಮೊದಲಾದ ವಿಧಿಗಳನ್ನು ಆಚರಿಸಲಾಗುತ್ತದೆ. ಇಲ್ಲಿ ಇನ್ನೊಂದು ಹೇಳಕ್ಕೆ ಇಷ್ಟಪಡ್ತೀನಿ. ನಾವು ತೀರಿ ಹೋಗಿರೋ ಅಂತಹವರ ದಿನ, ವಾರ ಅಥವಾ ಡೇಟ್ ಮರೆತು ಹೋಗಿರ್ತೀರಿ. ಅಂತಹವರು ಈ ಪಿತೃಪಕ್ಷದ ದಿನಗಳಲ್ಲಿ ಈ ಪಿತೃಪಕ್ಷದ ಕಾರ್ಯವನ್ನು ಅಂದರೆ ತಿಥಿಯನ್ನು ಮಾಡಬಹುದು. ಅದಕ್ಕಾಗಿ ಈ ಹದಿನೈದು ದಿನಗಳ ಗಡುವು ಇರುತ್ತದೆ. ಈಗಾಗಲೇ ಎಂಟನೇ ತಾರೀಕು ಸೆಪ್ಟೆಂಬರಂದು ಶುರುವಾಗಿದೆ. ಇಪ್ಪತ್ತೊಂದನೇ ಸೆಪ್ಟೆಂಬರಂದು ಮಹಾಲಯ ಅಮಾವಾಸ್ಯೆ ಅನ್ನೋದು ಕೊನೆಗೊಳ್ಳುತ್ತದೆ. ಈ ದಿನಗಳಲ್ಲಿ ನೀವು ಈ ಕಾರ್ಯವನ್ನು ಅಂದರೆ ಪಿತೃಪಕ್ಷ ಕಾರ್ಯವನ್ನು ಮಾಡಬಹುದು. ಈ ಕಾರ್ಯಗಳನ್ನು ಮಾಡುವುದರ ಮೂಲಕ ಆತ್ಮಗಳು ಸಪ್ ಸಂತೃಪ್ತಿಗೊಂಡು ಸ್ವರ್ಗ ಸೇರಲು ಸಾಧ್ಯವಾಗುತ್ತದೆ. ಹಾಗೂ ಈ ಕಾರ್ಯ ಮಾಡಿದವರಿಗೂ ಸಹ ಹಾಗೂ ಮನೆಯವರಿಗೂ ಸಹ ಆಶೀರ್ವಾದ ಅನ್ನೋದು ನೀಡುತ್ತಾರೆ ಎಂಬುದು ನಂಬಿಕೆ ಸಹ ಇದೆ. ಶ್ರಾದ್ದ ನಡೆಸುವ ವಿಧಿವಿಧಾನಗಳು. ಈ ಸಂದರ್ಭದಲ್ಲಿ ನಡೆಸುವ ವಿಧಿಗಳು ಇಂತಿವೆ. ಒಂದು, ಕುಟುಂಬದ ಅತಿ ಹಿರಿಯ ಪುರುಷ ಸದಸ್ಯರು ಈ ವಿಧಿಯನ್ನು ಅನುಸರಿಸಬೇಕಾಗುತ್ತದೆ. ಮತ್ತು ಎರಡನೇದಾಗಿ, ಈ ಪುರುಷರು ಮೊದಲು ಸ್ನಾನ ಮಾಡಿ ಸ್ವಚ್ಛ ಬಟ್ಟೆಗಳನ್ನು ತೊಟ್ಟುಕೊಳ್ಳುತ್ತಾರೆ. ಮೂರನೆಯದು, ಬಳಿಕ ಇವರು ಕುಶದರ್ಭೆಯಿಂದ ತಯಾರಿಸಲಾದ ಉಂಗುರವನ್ನು ತೊಟ್ಟುಕೊಳ್ಳುತ್ತಾರೆ. ಈ ಉಂಗುರ ದಯೆಯ ಪ್ರತೀಕವಾಗಿದ್ದು ಹಿರಿಯರ ಆತ್ಮವನ್ನು ಆಹ್ವಾನಿಸುವಲ್ಲಿ ನೆರವಾಗುತ್ತದೆ. ಈ ವಿಧಿಗೆ ತರ್ಪಣ ಎಂದು ಕರೆಯುತ್ತೇವೆ. ನಾಲ್ಕನೆಯದು, ಮುಂದಿನ ವಿಧಿ ಪಿಂಡದಾನವಾಗಿದೆ. ಇದರಲ್ಲಿ ಅನ್ನ, ಬಾರ್ಲಿಯ ಹಿಟ್ಟಿನ ಉಂಡೆ ಹಾಗೂ ಎಳ್ಳಿನ ಕಾಳುಗಳನ್ನು ಬಳಸಲಾಗುತ್ತದೆ. ಈ ಆಹಾರವನ್ನು ದಾನ ಮಾಡಲಾಗುತ್ತದೆ. ಇನ್ನು ಐದನೆಯದು, ಪಿಂಡದಾನದ ಬಳಿಕ ದರ್ಬೆಯ ಉಂಗುರವನ್ನು ವಿಷ್ಣುಗೆ ಅರ್ಪಿಸುವ ಮೂಲಕ ಆಶೀರ್ವಾದವನ್ನು ಪಡೆಯಲಾಗುತ್ತದೆ. ದರ್ಬೆ ಹುಲ್ಲು ಎಲ್ಲಿಯೂ ಹುಲುಸಾಗಿ ಹಾಗೂ ಯಾವುದೇ ಅಡೆತಡೆ ಇಲ್ಲದೆ ಬೆಳೆಯುವ ಹುಲ್ಲಾಗಿದ್ದು, ಇದು ಜೀವನದಲ್ಲಿ ಎದುರಾಗುವ ಅಡ್ಡಿಗಳನ್ನು ನಿವಾರಿಸುತ್ತದೆ ಎಂದು ಸಹ ನಂಬಲಾಗಿದೆ.
ಇನ್ನು ಆರನೇದು, ಶ್ರಾದ್ದದಲ್ಲಿ ವಿಶೇಷವಾಗಿ ಅನ್ನವನ್ನು ತಯಾರಿಸಿ ಕಾಗೆಗಳಿಗೆ ಅರ್ಪಿಸಲಾಗುತ್ತದೆ. ಅಷ್ಟೇ ಅಲ್ಲ, ಈ ಟೈಮಲ್ಲಿ ಅಂದರೆ ಪಿತೃಪಕ್ಷದ ದಿನಗಳಲ್ಲಿ ಪ್ರಾಣಿ ಪಕ್ಷಿಗಳಿಗೆ ಆಹಾರ ನೀಡೋದು, ದಾನ ಧರ್ಮಗಳನ್ನು ಮಾಡುವುದು ಸಹ ಪಿತೃಗಳ ಕಾರ್ಯ ಮಾಡಿದಷ್ಟೇ ಪುಣ್ಯ ಅನ್ನೋದು ಸಿಗುತ್ತೆ ಅಂತ ಹೇಳ್ತಾರೆ. ಕಾಗೆಗಳು ಯಮನ ಸಂದೇಶವಾಹಕರು ಎಂದು ನಂಬಲಾಗಿದ್ದು, ಕಾಗೆಗಳು ಅನ್ನವನ್ನು ಸಂಪೂರ್ಣವಾಗಿ ತಿನ್ನುವ ಮೂಲಕ ಶ್ರಾದ್ದ ಪರಿಪೂರ್ಣವಾಗಿದೆ ಎಂದು ತಿಳಿಯುತ್ತಾರೆ. ಕಾಗೆಗಳಿಗೆ ಅನ್ನವನ್ನು ದಾನವಾಗಿ ನೀಡಿದ ಬಳಿಕ ಬ್ರಾಹ್ಮಣ ಅರ್ಚಕರಿಗೆ ಊಟ ಬಡಿಸಲಾಗುತ್ತದೆ. ಮತ್ತು ಎಂಟನೆಯದು, ಈ ಸಂದರ್ಭದಲ್ಲಿ ಧಾರ್ಮಿಕ ಗ್ರಂಥಗಳಾದ ಅಗ್ನಿಪುರಾಣ, ಗಂಗಾ ಅವತಾರಂ, ನಾಚಿಕೇತ ಗರುಡ ಮೊದಲಾದವರ ಪುರಾಣ ಕಥೆಗಳನ್ನು ಪಠಿಸಲಾಗುತ್ತದೆ. ಈ ಸಂದರ್ಭದಲ್ಲಿ ಪುರಾಣ ಗ್ರಂಥಗಳ ಪಾರಾಯಣ ಶುಭಕರ ಎಂದು ಸಹ ನಂಬಲಾಗಿದೆ. ಇನ್ನು ಒಂಬತ್ತನೆಯದು, ಬಳಿಕ ಮನೆಯ ಎಲ್ಲ ಸದಸ್ಯರು ಒಟ್ಟಿಗೆ ಕುಳಿತು ಸಹ ಊಟ ಮಾಡ್ತಾರೆ. ಅಂದರೆ ಈ ಶ್ರಾದ್ದ ಕಾರ್ಯ ಎಲ್ಲ ಮುಗಿದ ನಂತರ ಮನೆಯವರೆಲ್ಲ ಎಲ್ಲರೂ ಒಟ್ಟುಗೂಡಿ ಊಟ ಮಾಡೋದು ಸಹ ಈ ಪಿತೃಪಕ್ಷದ ಮಹತ್ವ ಆಚರಣೆ ಆಗಿರುತ್ತದೆ. ಮೇಲಿನ ವಿಧಿಗಳನ್ನು ಪೂರ್ಣಗೊಳಿಸಿದ ಬಳಿಕ ಶ್ರಾದ್ದದ ಅವಧಿ ಪೂರ್ಣಗೊಳ್ಳುವವರೆಗೂ ಈ ಕಾರ್ಯಗಳಿಗೆ ಕಡ್ಡಾಯ ನಿಷೇಧ ಅನ್ನೋದು ಅನುಸರಿಸಬೇಕಾಗುತ್ತದೆ. ಅಂದರೆ ನೀವು ಈ ಶ್ರಾದ್ದ ಕಾರ್ಯನ ಮಾಡುವಂಥ ಸಂದರ್ಭದಲ್ಲಿ ನಾವು ಪೂಜೆ ಮಾಡಬೇಕಾದ್ರೆ ಎಷ್ಟು ಭಯ ಭಕ್ತಿ ಮಡಿ ಮೈಲಿಗೆ ಅನ್ನೋದು ಫಾಲೋ ಮಾಡ್ತೀರಾ, ಅದೇ ಪ್ರೊಸೀಜರ್ ಅನ್ನೋದನ್ನು ನಾವು ಈ ಶ್ರಾದ್ದ ಕಾರ್ಯದಲ್ಲಿ ಸಹ ಮಾಡಬೇಕಾಗುತ್ತೆ. ಅಷ್ಟೇ ಅಲ್ಲ, ಕೆಲವೊಂದು ವಸ್ತುಗಳನ್ನು ಖರೀದಿಸೋದು ಸಹ ಈ ಹದಿನೈದು ದಿನಗಳಲ್ಲಿ ನಿಷೇಧ ಸಹ ಆಗುತ್ತೆ. ಅದು ಯಾವುದು ಎಂದರೆ, ಯಾವುದೇ ಹೊಸದನ್ನು ಪ್ರಾರಂಭಿಸಬಾರದು, ಹೊಸ ವಸ್ತುಗಳನ್ನು ಖರೀದಿಸುವುದು, ಕೂದಲು ಕತ್ತರಿಸುವುದು, ಕೂದಲು ತೆಗೆದುಕೊಳ್ಳುವುದು, ಗಡ್ಡ ತೆಗೆಯುವುದು ಮೊದಲಾದವನ್ನೆಲ್ಲ ಹದಿನಾರು ದಿನಗಳ ಬಳಿಕವೇ ಮಾಡಬೇಕಾಗುತ್ತದೆ. ಇನ್ನು ಎರಡನೇದಾಗಿ, ಹೊಸ ಮನೆ ಖರೀದಿಸುವುದು, ವಿವಾಹ, ಹುಟ್ಟುಹಬ್ಬ, ಮಗುವಿನ ನಾಮಕರಣ, ಹೊಸ ವ್ಯಾಪಾರ ಪ್ರಾರಂಭ ಮೊದಲಾದವುಗಳನ್ನು ಈ ಅವಧಿಯಲ್ಲಿ ಮಾಡಬಾರದು ಎಂದು ಜ್ಯೋತಿಷಿಗಳ ಅಭಿಪ್ರಾಯ ಪಡುತ್ತಾರೆ. ಇನ್ನು ಮೂರನೇದಾಗಿ, ಮಾಂಸಾಹಾರ, ಬೆಳ್ಳುಳ್ಳಿ ಈರುಳ್ಳಿಯನ್ನು ಸಹ ಸೇವಿಸಬಾರದು. ನಾಲ್ಕನೆಯದು, ಈ ಅವಧಿಯಲ್ಲಿ ಹಸು, ನಾಯಿ, ಬೆಕ್ಕುಗಳಿಗೆ ಆಹಾರ ಅನ್ನೋದು ನೀಡಬೇಕು ಹಾಗೂ ಇವುಗಳಲ್ಲಿ ಯಾವುದೇ ನೋವು ಅನ್ನೋದು ಸಹ ಕೊಡಬಾರ್ದು ಅನ್ನೋದು ಸಹ ಹೇಳುತ್ತೆ. ಹಾಗೆ ಐದನೇದಾಗಿ, ಈ ಅವಧಿಯಲ್ಲಿ ಕ್ಯಾರೆಟ್, ಸಾಸಿವೆ ಎಣ್ಣೆ, ಕಪ್ಪು ಉಪ್ಪು, ಜೀರಿಗೆ ಈ ಮೊದಲಾದವುಗಳನ್ನು ಅಡುಗೆಯಲ್ಲಿ ಸಹ ಬಳಸಬಾರ್ದು ಅಂತ ಹೇಳುತ್ತೆ. ನೋಡಿದ್ರಲ್ಲ, ಪಿತೃಪಕ್ಷ ಎಂದರೇನು, ಅದರ ಮಹತ್ವ ಏನು, ಹಾಗೆ ಪಿತೃಪಕ್ಷದಲ್ಲಿ ವಿಧಿ ವಿಧಾನಗಳನ್ನು ಯಾವ ರೀತಿ ಮಾಡೋದು ಅಂತ. ಇದಾಗಿತ್ತು ಪಿತೃಪಕ್ಷದ ವಿಡಿಯೋ. ಇನ್ನೊಂದು ಹೊಸ ವಿಡಿಯೋ ಜೊತೆ ನಿಮ್ಮೊಂದಿಗಿರ್ತೀನಿ. ಅಲ್ಲಿವರೆಗೂ Nandi vlogsನ ವೀಕ್ಷಿಸ್ತಾ ಇರಿ. ವೀಕ್ಷಿಸಿದವರೆಲ್ಲರಿಗೂ ಧನ್ಯವಾದಗಳು.